ನಮಸ್ಕಾರ ವೀಕ್ಷಕರೇ, ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಮುದ್ದೇಬಿಹಾಳ ತಾಲೂಕಿನ ರೂಡಗಿ ಗ್ರಾಮದ ರೈತ ಸಹೋದರರಿಬ್ಬರು ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ಎರಡೂವರೆ ಎಕರೆ ಜಮೀನು ಕಾಲುವೆಗೆ ಹೋಗಿದೆ. ಇನ್ನುಳಿದ ಏಳೂವರೆ ಎಕರೆ ಜಮೀನಿನಲ್ಲಿ ಕಲ್ಲು ಭೂಮಿ ಪ್ರದೇಶವಾದ ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಕಳೆದ ಎರಡು ಮೂರು ವರ್ಷದ ಹಿಂದೆ ಸಾಂಗ್ಲಿ ಜಿಲ್ಲಾ ಸಾಂಗೋಲಿಯಲ್ಲಿ ತಮ್ಮ ಸಂಬಂಧಿಕರ ಪರಿಚಯದಿಂದ ಕೇಸರಿ ತಳಿಯ ನಾಲ್ಕುನೂರ ಇಪ್ಪತ್ತು ದಾಳಿಂಬೆ ಸಸಿಯನ್ನ ಸಾಲಿನಿಂದ ಸಾಲಿಗೆ ಹತ್ತು ಅಡಿ ಮತ್ತು ಗಿಡದಿಂದ ಗಿಡಕ್ಕೆ ಆರು ಅಡಿ ಅಂತರದಲ್ಲಿ ನಾಟಿ ಮಾಡಿದ್ದಾರೆ. ಮೊದಲು ಒಂದು ವರ್ಷ ಕಾಯಿಗೆ ಬಿಡದೆ ಗಿಡ ಬಲಿಷ್ಠ ಮಾಡಲು ಉತ್ತಮವಾಗಿ ಬಿಟ್ಟರು ಕೂಡ ತಾವೇ ಕೀಳಿದ್ದಾರಂತೆ. ಎರಡನೇ ವರ್ಷದ ಮೊದಲ ಬೆಳೆ ಉತ್ತಮವಾಗಿ ಮೂರು ಟನ್ ಏಳು ಕ್ವಿಂಟಲ್ ಬೆಳೆ ಪಡೆದು ಒಳ್ಳೆಯ ಲಾಭ ಬಂದಿದೆ ಎನ್ನುತ್ತಿದ್ದಾರೆ ದಾಳಿಂಬೆ ಬೆಳೆ ಸಹೋದರರು. ಕಳೆದ ಎರಡು ವರ್ಷಕ್ಕಿಂತ ಈ ವರ್ಷ ಉತ್ತಮ ಕಾಯಿ ಬಂದಿವೆ, ಇಳುವರಿ ಕೂಡ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಕಳೆದ ವರ್ಷಕ್ಕಿಂತ ಈ ವರ್ಷದ ಫಸಲಿನ ಬೆಳೆಗೆ ರೇಟ್ ಕೂಡ ಹೆಚ್ಚಾಗುವ ನಂಬಿಕೆ ಇದೆ ಎಂದು ಹೇಳಿದ್ದಾರೆ. ಕಳೆದ ವರ್ಷ ಬೇಸಿಗೆಯಲ್ಲಿ ನೀರಿನ ತೊಂದರೆಯಿಂದ ಟ್ಯಾಂಕರ್ ಮೂಲಕ ನೀರು ಹಾಕಿ ನಮ್ಮ ಮಕ್ಕಳಂತೆ ಜೋಪಾನ ಮಾಡಿದ್ದೇವೆ. ಅದಕ್ಕಾಗಿ ಇವಾಗ ನಮಗೆ ಒಳ್ಳೆಯ ಫಸಲು ಬರುತ್ತಿದೆ ಎನ್ನುತ್ತಿದ್ದಾರೆ ರೈತ ಸಹೋದರರು. ಕಳೆದ ವರ್ಷ ಸರಕಾರಿ ಗೊಬ್ಬರ ಹಾಕಿದರೂ ನಮಗೆ ಒಳ್ಳೆಯ ಫಸಲು ತೆಗೆಯಲು ಸಾಧ್ಯವಾಗಿದ್ದಿಲ್ಲ. ಆದರೆ ಈ ವರ್ಷ ಸರ್ಕಾರಿ ಗೊಬ್ಬರ ಬಿಟ್ಟು ದನದ ಗೊಬ್ಬರ ಮತ್ತು ಕುರಿಯ ಗೊಬ್ಬರ ಹಾಕಿದ್ದೇವೆ. ನಮಗೆ ಕಳೆದ ವರ್ಷಕ್ಕಿಂತ ಈ ವರ್ಷ ಬೆಳೆ ತುಂಬಾ ಚೆನ್ನಾಗಿ ಬಂದಿದೆ ಎಂದು ಹೇಳಿದರು. ಬೆಳೆಯ ನಿರ್ವಹಣೆಗಾಗಿ ಕಳೆದ ವರ್ಷ ಎಂಬತ್ತು ಸಾವಿರ ರೂಪಾಯಿ ಹಾಕಿದ್ದೇವೆ. ಈ ವರ್ಷ ಸರ್ಕಾರಿ ಗೊಬ್ಬರ ಕೈಬಿಟ್ಟು ಸಾವಯವ ಗೊಬ್ಬರವನ್ನ ಬಳಸಿದ್ದೇವೆ. ಅದಕ್ಕಾಗಿ ಕಳೆದ ವರ್ಷಕ್ಕಿಂತ ಈ ವರ್ಷ ನಿರ್ವಹಣೆಯ ಖರ್ಚು ಕೂಡ ಕಡಿಮೆ ಬಂದಿದೆ, ಅರವತ್ತು ಸಾವಿರ ಎಂದಿದ್ದಾರೆ. ನಮಗೆ ದಾಳಿಂಬೆ ಕೃಷಿಗೆ ಯಾವುದೇ ರೋಗದ ಭಯವಿಲ್ಲ. ಈ ಬೆಳೆಗೆ ಮುಖ್ಯವಾಗಿ ಬರುವ ರೋಗ ಎಂದರೆ ಒಂದು ಕ್ಯಾರ್ ರೋಗ, ಇದು ಕಾಯಿಗಳ ಮೇಲೆ ಬರುತ್ತದೆ, ಮತ್ತು ಇನ್ನೊಂದು ಮರ್ ರೋಗ, ಇದು ದಿನದಿಂದ ದಿನಕ್ಕೆ ಗಿಡವೇ ಸಂಪೂರ್ಣ ಒಣಗಿ ಹೋಗುತ್ತದೆ. ಕ್ಯಾರ್ ರೋಗದ ಬಗ್ಗೆ ನಮಗೆ ಭಯ ಇಲ್ಲ, ಇದನ್ನು ಕಂಟ್ರೋಲ್ ಮಾಡುತ್ತೇವೆ. ಆದರೆ ಮರ್ ರೋಗಕ್ಕೆ ನಮಗೆ ಇನ್ನೂ ಔಷಧಿ ಸಿಕ್ಕಿಲ್ಲ. ವರ್ಷಕ್ಕೆ ಒಂದೆರಡು ಗಿಡ ನಾಶ ಆಗ್ತಾವು ಮರ ರೋಗಕ್ಕೆ ಎಂದು ಮಾಹಿತಿ ನೀಡಿದರು. ನಮ್ಮ ಲೋಕಲ್ ಮಾರ್ಕೆಟ್ಗಿಂತ ಮಹಾರಾಷ್ಟ್ರ ರಾಜ್ಯದ ಜತ್ ತಾಲೂಕಿನಲ್ಲಿ ಪರಿಚಯದ ವ್ಯಾಪಾರಸ್ಥರು ಇದ್ದಾರೆ. ಅವರೇ ಇಲ್ಲಿಯ ಮಾರ್ಕೆಟ್ ಬೆಲೆಗಿಂತ ಕೆಜಿಗೆ ಹತ್ತಿಪ್ಪತ್ತು ರೂಪಾಯಿ ಹೆಚ್ಚು ಕೊಟ್ಟು ತಗೊಂಡು ಹೋಗುತ್ತಾರೆ ಎಂದು ಸಹೋದರರಾದ ಮುಕುಂದ ಇಳಗೇರೆ, ಶಿವಾನಂದ್ ಇಳಿಗೇರೆ ಅವರು ತಿಳಿಸಿದರು. ಇವರು ಐಟಿಐ ಕಲಿತರೂ ಕೂಡ ಎಲ್ಲಿ ಕೆಲಸಕ್ಕೆ ಹೋಗದೆ ತಮ್ಮ ಜಮೀನಿನಲ್ಲಿ ಕೃಷಿ ಮಾಡುತ್ತಾ ರಾಶಿ ಮಷಿನ್ ಕೂಡ ನಡೆಸುತ್ತಾರೆ. ವರದಿ ಮುತ್ತು ಎನ್ ಬೀರ್ಗೊಂಡ, ಮುದ್ದೇಬಿಹಾಳ್, ತಾಲೂಕಾ ಢವಳಗಿ.
ಈ ಸಾಲಿಂದ ಸಾಲಿಗೆ ಎಷ್ಟು ಐತಿ ಡಿಸ್ಟೆನ್ಸ್ ಇದು?
ಈ ಸಾಲಿಂದ ಸಾಲಿಗೆ ಹತ್ತು ಐತ್ರಿ, ಗಿಡದಿಂದ ಗಿಡಕ್ಕೆ ಎಂಟು ಐತ್ರಿ.
ಹ್ಞೂ, ಗಿಡದಿಂದ ಗಿಡಕ್ಕೆ ಎಂಟು ಐತೇನು?
ಹಾಂ, ಆ್ಯಕ್ಚುಲಿ ಇದು ನಮ್ಮ ಇದಕ್ಕೆ ಹನ್ನೆರಡು ಬೈ ಹತ್ತು ಮಾಡ್ಬೇಕು ರೀ.
ಹ್ಞೂ, ಹನ್ನೆರಡು ಹತ್ತು ಮಾಡ್ಬೇಕು.
ಯಾಕಂದ್ರೆ ಒಂದು ವರ್ಷ ನಾವು ಟ್ರ್ಯಾಕ್ಟರ್ ಒಳಗೆ ಉಳುಮೆ ಮಾಡಿದ್ರು ಅದು ಏನಾಗ್ತದ, ಅದು ಬೇಸ್ ಇರ್ತದೆ.
ಹ್ಞೂ ಹ್ಞೂ
ನಾವೇನು ಮಾಡಿವಿ ಅವಾಗ ಹತ್ತು ಮಾಡ್ಬಿಟ್ಟಿವಿ ಸರ್.
ಹ್ಞೂ
ಸಾಲಿಂದ ಸಾಲಿಗೆ ಹತ್ತು, ಗಿಡದಿಂದ ಗಿಡಕ್ಕೆ ಎಂಟು ಮಾಡ್ಬಿಟ್ಟಿವಿ. ಈಗ ಇನ್ನೊಂದು ಎರಡು ಮೂರು ನಾಲ್ಕು ವರ್ಷ ಬಿಟ್ರೆ ಎಲ್ಲ ಕೂಡಿ ಬಿಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಹತ್ತು ಹನ್ನೆರಡು ಮಾಡಿದ್ರೆ ಒಳ್ಳೇದು ರೀ.
ಅಂದಾಜು ಒಂದು ಬೆಳೆ ಎಷ್ಟು ವರ್ಷ ಬರ್ತದೆ ಅಂತೇಳಿ ಇದು ಐತೆ ಕಣೆ.
ಇದು ಒಂದು ಹತ್ತು ಹದಿನೈದು ವರ್ಷ ಮ್ಯಾಗ ಹೇಳ್ಯಾರ ನಮ್ಗೆ. ಆದ್ರೆ ನಮ್ಗೆ ಹತ್ತು ವರ್ಷ ಬಂದ್ರೂ ಬೆನಿಫಿಟ್ ಅದ ರೀ.
ಹ್ಞೂ, ಹೌದು.
ಲಾಭಾಂಶ ಹೆಚ್ಚಾಗ್ಬೋದು.
ಒಂದೊಂದು ಟನ್ ಹೆಚ್ಚಾಕೋದು ಹೋಗುತ್ತೆ ನೋಡ್ರಿ.
ವರ್ಷ ವರ್ಷ ಜಾಸ್ತಿನೇ ಆಗ್ತದೆ.
ಜಾಸ್ತಿನೇ ಯಾಕಂದ್ರೆ ಕಮ್ಮಿ ಅಂತೂ ಆಗೋದಿಲ್ಲ.
ಹಾಂ
ಹ್ಞೂ
ಈ ವರ್ಷ ಮೂರಾಗಿತ್ತ, ಮುಂದಿನ ವರ್ಷ ನಾಲ್ಕು ಆಗುತ್ತೆ ರೀ.
ಹಾಂ ಹಾಂ ಐದು ಟನ್ನು ಆಗ್ಬೋದು.
ಇಲ್ಲ ಐದನೂ ಆಗ್ಬೋದು ಆಗ್ಬೋದು ಇಲ್ಲ ಹೆಚ್ಚು ಆಗ್ಬೋದು, ಇಲ್ಲ ಕಮ್ಮಿ ಕಮ್ಮಿ ಅಂತ ಆಗೋದಿಲ್ಲ.
ಹಾಂ, ರೇಟ್ ರೇಟ್ನಾಗ ಎಷ್ಟು ವೇರಿಯನ್ಸ್ ವೇರಿಯೇಷನ್ ಆಗ್ಬೋದು ರೀ?
ರೇಟ್ನಾಗ ನೋಡ್ರಿ, ನಾವು ಈ ತಿಂಗಳ ಈಗ ಜುಲೈ ಅಲ್ಲ, ಮುಂದಿನ ತಿಂಗಳಿಂದ ರೇಟ್ ಜಾಸ್ತಿ ನೋಡ್ರಿ.
ಹ್ಞೂ,
ಹ್ಞೂ
ಈ ಅಲ್ಲಿಂದನೇ ಹಬ್ಬಗಳು ಜಾಸ್ತಿ ದನ.
ಕೆ ಜಿಗೆ ಹೆಂಗೆ ಮಾರ್ಬೋದು ಅಂತೀರಿ?
ಈ ಸತಿ ನಮ್ಗೆ ನೂರು ರೂಪಾಯಿ ನೂರ ಐ ಅಬೋ ಆಗ್ಬೋದು ರೀ.
ಅವು
ನೂರು ರೂಪಾಯಿ ಕೆ ಜಿ.
ಹಾಂ, ಹೆಚ್ಚು ಆಗ್ಬೋದು.
ಹಾಂ ಹಾಂ,
ನೂರು ಒಳಗಂತ್ರ ಆಗೋದಿಲ್ಲ. ಹೋದ ಸತಿ ಕಮ್ಮಿ ಕೊಟ್ಟಿದ್ದಾರೆ, ಈ ಸತಿ ಜಾಸ್ತಿ ಅದ.
ಅಂದಾಜು ಎಷ್ಟು ನಿರೀಕ್ಷೆ ಇರ್ಬೋದು ರೀ ಅಮೌಂಟ್?
ಅಮೌಂಟ್ ಈಗ ಹೆಂಗೆ ಹೇಳಕ್ಕಾಗ್ತದೆ ರೀ?
ಅಲ್ಲ, ನಿಮ್ದು ಎಷ್ಟು ಸರ ಈ ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ ಎಷ್ಟು?
ಹೆಗಡೆ
ನಾಲ್ಕು ಅಬೋ ಆಗ್ತದೆ, ನಾಲ್ಕು ಲಕ್ಷದ ಅಬೋ ಆಗ್ತದೆ.
ನಾಲ್ಕು ಲಕ್ಷ. ಹಾಂ,
ನಾಲ್ಕು ಲಕ್ಷದ ಮೇಲೆ ಕಮ್ಮಿ ಅಂತೂ ಆಗೋದಿಲ್ಲ ಈ ಸತಿ.
ಹ್ಞೂ.
ಸರಿ ಸರಿ.
ಇನ್ನೊಂದ್ರಿ, ಈಗ ಜನರ ಮೈಂಡ್ ಏನಾಗ್ಬಿಟ್ಟದ, ಕ್ಯಾರ್ ರೋಗಿಗೆ ದಾಳಂಬ್ರಿ ಬೆಳೆದಿಲ್ಲಪ್ಪ ಅನ್ನೋ ಇದು ಆಗೈತ್ರಿ.
ಹಾಂ
ಈಗ ನಮಗೇನು ಅದು ಇದು ಇಲ್ಲ, ಭಯ ಭಯ ಇಲ್ಲ.
ಹಾಂ
ಈಗ ಎಲ್ಲದಕ್ಕೂ ಔಷಧಿ ಐತಿ.
ಸುತ್ತಮುತ್ತ ಯಾರು ಮಾಡೋರೆಲ್ಲ ರೈತರು ನಮ್ಗೆ ಅದೇ ಅಂತಾರೆ,
ಹ್ಞೂ.
ಹಾಂ.
ಹಾಂ ಏ ಇಲ್ಲೆಲ್ಲ ಮಾಡಿದಾರ, ನಮ್ಗೆ ಬೆಳೆದಿಲ್ಲ, ನೀವು ಮಾಡಿರಿ ಹೆಂಗೆ ಮಾಡ್ತೀರಿ ಏನಿಲ್ಲ ಅಂತ ಸರ್.
ಯಾರು ಬೆಳೆ ಪೀಕ್ ಬೆಳೆದಿಲ್ಲ.